ಬೆಲೆ ಏರಿಕೆ ಪ್ರಾರಂಭ ಮಾಡಿದ್ದೆ ಅವರು ಬೆಲೆಗೇರಿಕೆ ಅವ್ರು ಬಂದಿದ್ದರಿಂದಲೇ ನಾವು ಐದು ಗ್ಯಾರಂಟಿಗಳು ಕೊಟ್ಟಿದ್ದು ಬೆಲೆ ಏರಿಕೆಯಿಂದ ಜನ ತತ್ತರಿಸ್ತಾ ಇದ್ದಾರೆ ಈಗ ನಾವೇನು ಬೆಲೆ ಏರಿಕೆ ಮಾಡಿಲ್ಲ ಈಗ ಸ್ವಲ್ಪ ರೈತರಿಗೆ ಸಹಾಯ ಬೇಕು ಅಂತ ರೈತರಿಗೆ ಬೇರೆ ರಾಜ್ಯಕ್ಕಿಂತ ಕಡಬಿಟ್ಟಿದೀವಿ ಪ್ರವಾಸ ಭಾಳ ಚೆನ್ನಾಗಿ ನಾನು ಮುಖ್ಯಮಂತ್ರಿಗಳಿಬ್ಬರು ಸೇರಿ ಸಿ ಆರ್ ಪಾಟೀಲ್ರ ಭೇಟಿ ಮಾಡಿ ನಮ್ಗೆ ಏನು ಸಮಸ್ಯೆ ಬಗೆಹರಿಸಿದೆ ಅಂತ ಹೇಳಿದ್ದೇವೆ ಅವ್ರಿಗೆ ಅರ್ಥ ಆಗಿದೆ ಪ್ರಯಾರಿಟಿ ನಾವು ಕೂಡ ಕ್ರಿಮಿನಲ್ ಅವಾರ್ಡ್ ವಿಚಾರದಲ್ಲಿ ಮೆಕ್ಕೆದಾರ ವಿಚಾರದಲ್ಲಿ ಎತ್ತಿನೊಡೆ ವಿಚಾರದಲ್ಲಿ ಮತ್ತು ಅಪ್ಪರ್ ಭದ್ರಾ ಯೋಜನೆ ಮತ್ತು ಆದಾಯಿ ಇಷ್ಟನ್ನು ಕೂಡ ಕಳ್ಸಾಪಟ್ಟವರು ಇವೆಲ್ಲ ಕೂಡ ಪ್ರಸ್ತಾವನೆ ಮಾಡಿದ್ದೇವೆ ಅವರಿಗೆ ಮನವರಿಕೆ ಆಗಿದೆ ಇದು ಪ್ರಯಾರಿಟಿ ಇದೆ ಅಂತ ಸೊ ಕರೆಸಿ ಒಬ್ಬರನ್ನೇ ಮಾತಾಡ್ತೀವಿ ಅಂತ ಹೇಳ್ತಾರೆ ಸರ್ ಅಪ್ಪರ್ ಭದ್ರ ಐದು ಸಾವಿರದ ಮುನ್ನೂರು ಕೋಟಿ ಬಿಡುಗಡೆ ಮಾಡ್ತಾರೆ ಅದಕ್ಕೆ ಹೇಳಿದ್ದೀವಿ ಅವರೇನೋ ಕ್ಯಾಬಿನೆಟ್ ಕಳಿಸಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ನಾವು ಎಷ್ಟು ಖರ್ಚು ಮಾಡಿದ್ವಿ ಇನ್ನು ಎಷ್ಟು ಅವ್ರು ಕೊಡಬೇಕು ಅಂತ ಕ್ಲಿಯರೆನ್ಸ್ ಸರ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅದೇ ಎತ್ತಿನ ಅಪ್ಲೈ ಅದ್ರ ಮಾಡಿದ್ದೀವಿ ಕೊಡಲೇಬೇಕು ಕೊಡಿಸ್ತಾರೆ ಅಂತ ಏನಿದೆ ಕೊಡಲೇಬೇಕಾಗಿದೆ ಇಟ್ ಈಸ್ ಡ್ಯೂಟಿ ಮೊದಲೆಲ್ಲ ಅಪ್ರೂವ್ ಆಗುತ್ತೆ ಸ್ಟೇಜ್ ಬೈ ಸ್ಟೇಜ್ ಈಗ ನಾವು ಆಲ್ಟ್ರೇಟಿವ್ ಲಾಟ್ ಕೊಟ್ಟಿದ್ದೀವಿ ಅದು ಕೊಡ್ತಾರೆ ಮೇಕೆದಾಟೋದು ಸರ್ ತಮಿಳ್ನಾಡು ಜೊತೆ ನೀವು ಮಾತನಾಡಬೇಕು ಅಂತೇಳಿ ಹೇಳ್ತಾ ಇದ್ದಾರೆ ಅಲ್ಲಿ ನೀವು ಒಪ್ಪಿಸ್ಬಿಡಿ ಆ ನಂತರದಲ್ಲಿ ಆಯ್ತು ಅವ್ರು ಸರಿಯಲ್ಲ ಸ್ವೀಕಾರ ಮಾಡೋಣ ಬಿಜೆಪಿ ಅವ್ರದ್ದು ಹೋರಾಟ ಸರ್ ಅವರು ರಾಜ್ಯಾದ್ಯಂತ ಹೋರಾಟ ಸರ್ ಇದು ಬೆಲೆ ಏರಿಕೆ ಬೆಲೆ ಏರಿಕೆ ಪ್ರಾರಂಭ ಮಾಡಿದ್ದೆ ಅವರು ಬೆಲೆ ಏರಿಕೆ ಅವ್ರು ತಂದಿದ್ದರಿಂದಲೇ ನಾವು ಐದು ಗ್ಯಾರಂಟಿಗಳು ಕೊಟ್ಟಿದ್ದು ಬೆಲೆ ಏರಿಕೆಯಿಂದ ಜನ ತತ್ತರಿಸ್ತಾ ಇದ್ದಾರೆ ಈಗ ನಾವೇನು ಬೆಲೆ ಏರಿಕೆ ಮಾಡಿಲ್ಲ ಈಗ ಸ್ವಲ್ಪ ರೈತರಿಗೆ ಸಹಾಯ ಬೇಕು ಅಂತ ರೈತರಿಗೆ ಬೇರೆ ರಾಜ್ಯಕ್ಕಿನ್ನ ಕಡಿಮೆ ಬಿಟ್ಟಿದೀವಿ